ಈ ದಿನದ ವ್ಲಾಗ್ ನಮ್ದು.
I've heard stories of distant lands, realms I long to reach. Your
ಎರಡು ದಿನ ರತಿಕ್ ಎಲ್ಲಿ ಕಳೆದೋಗಿದ್ದ ಅಂತ ಗೊತ್ತಿಲ್ಲ. ಯಾಕೆ ಅಂದ್ರೆ ಲಾಸ್ಟ್ ವಿಡಿಯೋ ನೋಡ್ದಂಗೆ ಒಂದು ಟ್ರಿಪ್ಪಿಗೆ ಹೋಯ್ದ್ವಲ್ಲ, ಏನೋ ಗೊತ್ತಿಲ್ಲ, ಹೋಗಿ ಬಂದಾಗಿಂದ ಹೆವಿ ಸುಸ್ತು ಅನ್ಕೊಳ್ಳಿ. ಅದನ್ನೊಂಚೂರು ರಿಕವರಿ ಮಾಡ್ಕೊಂಡು ಇವತ್ತಿಂದ ಲಾಕ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
The bad guy.
Hello, darling.
I'm
ಈ ದಿನದ ವ್ಲಾಗ್ ನಮ್ದು. ಸಕಲೇಶ್ಪುರ ರೋಡ್ ಮುಂಚೆ ಇದು ಬೈಪಾಸಿಗೆ ಹೋಗೋದಲ್ಲ ಮಳಲಿ, ನಂಗೆ ಅದೆಲ್ಲ ಗೊತ್ತಿಲ್ಲ ಗೈಸ್.
ಮಳಲಿ.
ಇವಾಗ ಒಂದು ಬೈಪಾಸ್ ತೋರಿಸ್ತೀನಿ ಸಕಲೇಶ್ಪುರದ್ದು. ಬೆಂಗಳೂರಲ್ಲಿ ಇರ್ಬೇಕಾದನು ಇವತ್ತು ಇಲ್ಲಿ ಬಂದಿದ್ದೀನಿ. ಅದ್ರ ಹಿಂದೆ ರೀಸನ್ ನಾನು ಹೇಳಕ್ ಹೋಗಲ್ಲ, ಸ್ವಲ್ಪ ಸ್ಯಾಡ್ ಆಗಿದೆ. ಸೊ ಮನು, ನಾನು ಮತ್ತೆ ಮಗ, ನಿನ್ ಹೆಸರು ಹೇಳ್ಬಿಡು, ನೂತನ್, ಮೂರು ಜನ ಇವಾಗ ಸಕಲೇಶ್ಪುರ ಹೋಗ್ತಿದೀವಿ ನನ್ ಬಿಡಕ್ಕೋಸ್ಕರ. ಇವರಿಬ್ರು ರಿಟರ್ನ್ ಹೋಗ್ತಾರೆ, ಇವ್ರು ಬಿಟ್ಬಿಟ್ಟು ಅಲೆಬೆನ್ನೂರಿಗೆ ಹೋಗ್ತಾರೆ. ನಾನ್ ರಿಟರ್ನ್ ಬೆಂಗಳೂರು, ಸಕಲೇಶ್ಪುರದ ಡೈರೆಕ್ಟ್ ಬೆಂಗಳೂರು. ಬೇಬಿ ನಾನು ನಿಲ್ಸ್ ಬಂದಿದ್ದೀನಿ, ಗಾಂಡ್ ಗಾಬ್ರಿ ಅನ್ಕೊಳ್ಳಿ. ಆದ್ರೂ ಸಕಲೇಶ್ಪುರ ಬೈಪಾಸಿಗೆ ಒಂದ್ಸಲಿ ಬರ್ಬೇಕು ಅಂತ ಆಸೆ ಇತ್ತು, ಇವತ್ತು ಈಡೇರ್ತದೆ. ಗೈಸ್ rx ಅಲ್ಲಿ ಬರೋಣ ಒಂದಿನ, ಸಕಲೇಶ್ಪುರ ಟ್ರಿಪ್ ಬರ್ತೀವಲ್ಲ ಅವಾಗ.
ನೋಡ್ತಾ ಹೊಡಿಯೋ ಗಾಡಿಗಳು ಗಾಡಿ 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 ಗಾಡಿ.
ಮಚ್ಚ ಹೊಡಿ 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 ಬಿಡ್ಬೇಡ. ಓ ಇಷ್ಟೇ ಇಷ್ಟೇ ಬೈಪಾಸ್ ತೋರಿಸಿದ್ ನನಗೆ ನೀವು.
ಮತ್ತೆ ಇನ್ನು ಫುಲ್ ತೋರ್ಸುತ್ತ ಮಗ.
ಬೇಡ ಬಿಡು ಸಾಯಿಲ್, ಏನ್ ಮಾಡೋದು, ಬೇಡ ಬೇಡ ನಡಿ.
ನೋಡ್ತೀಯ ಫುಲ್ಲು?
ಓ ಅಲ್ಲಿ ಆ ಬ್ರಿಡ್ಜ್ ಮೇಲೆ ಬರ್ತಿದ್ವಲ್ಲ ನಾವು.
ಹಾ,
ಹಾ ಹಾ ಅಷ್ಟು ಮಟ್ಟದಲ್ಲಿ ಗೈಸ್ ಇಲ್ಲೊಂದು ಹೇಮಾವತಿ ಹೊಳೆ ಅಂತ ಫೇಮಸ್ ಗೊತ್ತು ತಾನೆ, ಇವಾಗ ತೋರಿಸ್ತೀನಿ ನೋಡಿ. ಸಾಯ್ಕೆ ಹಿಂದೆ ಕಾರಲ್ಲಿ ನೋಡಿ ಮಚ್ಚ, ನಂಗೆ ಈ ತರ ಬಸ್ ಕಂಡೆ ಹೆದರಿಕೆ ಆತ್ಕಣ, ಕೆಂಪು ದಯ್ಯ.
ಆ ನೀರು ಮಳೆಗಾಲದಲ್ಲಿ ಅದು ನಿಂತ್ಕೊಂಡು ಹೋಗುತ್ತೆ.
ಇವಾಗ ನೋಡಿ ಇಷ್ಟಿದೆ ನೀರು. ಕರೆಕ್ಟ್ ಆಗಿ ಮಳೆಗಾಲದಲ್ಲಿ ಹೊಡಿತು ಮಳೆ ಅಂದ್ರೆ ಆ ಶಿವನ್ ನಿಮ್ದೇನ್ ಕಾಣ್ತಿದೆ ಮೂರ್ತಿ ಅಲ್ಲಿ ತನಕ ಹೊಡಿಯುತ್ತೆ. ಮಚ್ಚ ಅಲ್ಲಿ ತನಕ ಹೋಗ್ತೇನಾ? ಶಿವನ್ ತನಕ ಬರಲ್ಲ ಅನ್ಸುತ್ತೆ, ಮೆಟ್ಲು ತನಕ ಫುಲ್ ಆಗುತ್ತೆ. ಬರುತ್ತಾ? ಅಷ್ಟು ಬರುತ್ತಾ?
ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಇದೆ, ಹಾಕು ಹುಡುಕಿ.
ಬೇಬಿ ಹೆಂಗಿದೆ ಅದು?
Three weeks later.
Rakhi ರಾಕಿಗೊಂದು good morning ಹೇಳ್ತಾ, ನಿಮಗೊಂದು ಗುಡ್ ಮಾರ್ನಿಂಗ್ ಹೇಳ್ತಾ. ಎರಡು ದಿನ ರತಿಕ್ ಎಲ್ಲಿ ಕಳೆದೋಗಿದ್ದ ಅಂತ ಗೊತ್ತಿಲ್ಲ. ಯಾಕೆ ಅಂದ್ರೆ ಲಾಸ್ಟ್ ವಿಡಿಯೋ ನೋಡ್ದಂಗೆ ಒಂದು ಟ್ರಿಪ್ಪಿಗೆ ಹೋಯ್ದ್ವಲ್ಲ, ಏನೋ ಗೊತ್ತಿಲ್ಲ, ಹೋಗಿ ಬಂದಾಗಿಂದ ಹೆವಿ ಸುಸ್ತು ಅನ್ಕೊಳ್ಳಿ. ಅದನ್ನೊಂಚೂರು ರಿಕವರಿ ಮಾಡ್ಕೊಂಡು ಇವತ್ತಿಂದ ಲಾಕ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಮಿಸ್ ಆಯ್ತು. ಲಲ್ಲಿ ಅಲ್ಲಿ ಇಲ್ಲ. ತುಂಬ ಕೆಲಸ ಏನು ಅಂದರೆ ಗಾಡಿ ವಾಶ್ ಮಾಡಬೇಕು, ಬಾಡಿ ವಾಶ್ ಮಾಡಬೇಕು, ಬಟ್ಟೆ ವಾಶ್ ಮಾಡಬೇಕು. ಮೂರು ಕೆಲಸ ಇವತ್ತಿನ ನಂದು. ಅದು ಬಿಟ್ಟರೆ ಇನ್ನು ಬೇರೆ ಏನು ಕೆಲಸ ಇಲ್ಲ. ಹೆಂಗಾದ್ರೂ ಮಾಡಿ ಸಕಲೇಶ್ಪುರ ಇಲ್ಲ ನಮ್ಮ ಮೂಡಿಗೆರೆ ಔಟ್ಲೆಟ್ಗೆ ಹಾಕ್ಸ್ಕೊಳ್ಳೋಣ ಅಂತ ಭಾರಿ ಸ್ಕೆಚ್ ಆಗ್ತದೆ. ಬಟ್ ಆಗ್ಲಿಲ್ಲ, ಮೂಡಿಗೆರೆ ಔಟ್ಲೆಟ್ ಆಗ್ಲಿಲ್ಲ. ಇವತ್ತಿಂದ ಟಾರ್ಗೆಟ್ ಬೈ ಸಕಲೇಶ್ಪುರ. ಚೆಕ್ ಮಾಡೋಣ ಒಂದ್ಸಲಿ. ಮಧ್ಯಾಹ್ನ ಸೊ ರೆಸ್ಟು ಒಂದು ತ್ರೀ ಅವರು. ನಾನು ಬಂದಾಗಿಂದ ಸೋಂಬೇರಿ ಅಂದ್ರೆ ಹೆವಿ ಸೋಂಬೇರಿ ಆಗ್ಬಿಟ್ಟೆ. ಗಾಡಿ ವಾಶ್ ಮಾಡ್ತಿಲ್ಲ, ಏನೂ ಇಲ್ಲ ಅನ್ಕೊಳ್ಳಿ. ಬಟ್ಟೆ ವಾಶ್ ಮಾಡ್ಕೊಂಡಿಲ್ಲ, ಗಾಡಿ ವಾಶ್ ಮಾಡಿಲ್ಲ, ನಾನು ಸ್ನಾನ ಮಾಡಿರಲಿಲ್ಲ. ಥೋ, ನಾನು ಹೆವಿ ಒಂಥರ. ಸೊ ಹಂಗಾಗಿ ಎಲ್ಲದನ್ನು ಇವತ್ತು ಒನ್ ಬೈ ಒನ್ ವಾಶ್ ಮಾಡ್ತಾ ಇದ್ದೀನಿ. ರಾಕಿಗೆ ಫಸ್ಟು ಸ್ನಾನ ಮಾಡ್ಸೋಣ ಗೈಸ್, ಸ್ನಾನ. ಈ ಗಾಡಿ ವಾಶ್ ಮಾಡಕ್ಕೆ ಬಂದಾಗ ಇವತ್ತು ಮನ್ಸಿಗೆ ತುಂಬ ಏನೋ ಒಂಥರ ಅನ್ನಿಸ್ತಿದೆ. ಈ ಗಾಡಿ ತಗೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೆ, ಈ ಗಾಡಿನ ಮೇಂಟೈನ್ ಮಾಡಕ್ಕೆ ಹೋಗ್ಲಿ ಈ ಕಂಡೀಷನಿಗೆ ತಗೋಬರೋಕೆ ರಾಕಿ.
தந்தாரே முன்னொரு பொழுதினிலே.
ಇದು ರಾಕಿ ವಾಷಿಂಗ್ ಆಗಿತ್ತು. ಸಿಂಪಲ್ ಆಗಿ ಜಾಸ್ತಿ ಏನು ಮಾಡಿಲ್ಲ. ವಾಷಿಂಗ್ ಅನ್ನೇನಿರುತ್ತೆ ಬೇಕಲ್ಲ. ಹ್ಮ್ ಅವಾಗೆಲ್ಲ ನಾನು ಗಾಡಿ ವಾಶ್ ವಾಶ್ ಮಾಡ್ಬೇಕು, ನಾನು ಒಂದ್ಸಲಿ ರೆಡಿ ಮಾಡಿಸ್ಬೇಕಲ್ಲ, ರೆಡಿ ಮಾಡಿಸಿ ಕಂಪ್ಲೀಟಾಗಿ ಒಂದ್ಸಲಿ ಇಟ್ಕೋಬೇಕಲ್ಲ ಅಂತ ಇದ್ದಿದ್ದ ಆಸೆ ಎಲ್ಲ ಅಂತೂ ಇಂತೂ ಈಡೇರಿದೆ ಅಲ್ವಾ ಮಚ್ಚಾ? ಹ್ಞೂ ಸರಿ ಗೈಸ್, ಗಾಡಿ ಸೈಡಿಗೆ ಹಾಕಿ ಹೋಗಿ ಪಾಚ್ಕೊಬಿಡೋಣ. ಅಯ್ಯೋ, ರಾಕಿನ ವಾಶ್ ಮಾಡ್ಬಿಟ್ಟು ಹಂಗೆ ನಿಲ್ಸಿದ್ದೆ. ಯಾರೋ ಒಬ್ರು ಬಂದು ನೋಡ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೋಸ್ಕರ. ಹ್ಮ್ ಅದು ಹಂಗೆ ಆಗ್ಬಿಡ್ತಾ. ಏನೋ ಒಂದು ಮಿಸ್ ಮಾಡಿದ್ದೀನ ಅಂತ ಒರ್ಸಿರೋದ್ರಲ್ಲಿ. ಹಿಂಗೆ ನಿಲ್ಸಿದ್ರೆ ಧೂಳು ಗುರು ಹೆವಿ ಅಲ್ವಾ ಮಚ್ಚ? ಈ ಮಿರರ್ ಒರ್ಸೇ ಇಲ್ಲ ಅನ್ಕೋ ನಾನು, ಆಮೇಲೆ ಹಿಂಸೆ ಆಗುತ್ತೆ, ಒರ್ಸೋಕ್ಕಾಗಲ್ಲ. ಹ್ಞೂ ರಾಕಿ ಮಲಗು, ಹ್ಯಾಂಡ್ ಲಾಕ್ ಮಾಡಿಲ್ಲ, ನೈಟ್ ಮಾಡ್ತೀನಿ, ಬೇಜಾರು ಮಾಡ್ಕೊಬೇಡ. ಆಮೇಲೆ ಬರ್ತೀನಿ, ಆಮೇಲೆ ಮಾಡ್ತೀನಿ ಆಯ್ತಾ? ನಂಗೆ ಗೊತ್ತಾಗಲಿಲ್ಲ, ನಾನು ಹಂಗೆ ಬಂದೆ.